ನೋಡಾಕ ಹುಡುಗ ಬರ್ತಾನ, ಸೀರೆ ಉಟ್ಕೊಂಬ ಅಂತಂದ್ರ ನೀ ಏನೇನೋ ಉಟ್ಕೊಂಬರಕತ್ತಿ.
ನಾ ಏನ್ ಹೇಳಿದ್ದೆ?
ನೀ ಏನೇ ಹೇಳಿದೆ?
ನಾವು ಪ್ರೀತಿಸಿದವನನ್ನ ಮದುವೆ ಆಗಕ್ಕೆ ಅಂತ ಹೇಳಿದ್ದ ಇಲ್ಲ?
ನೀ ಪ್ರೀತಿ ಮಾಡ್ದವ ಅವ ಸರಿ ಇಲ್ಲವ, ನಿಮ್ಮಂತ ರಗಡಿ ಹೆಣ್ಣಿನ ಸಂಘ ಮಾಡ್ಯಾನವ.
ಹಾ, ಸರಿ ಇಲ್ಲ. ಏನು ಮಾತಾಡ್ತೀಯಪ್ಪ ನೀನು? ನನ್ನ ಬಿಟ್ಟು ಎಲ್ಲ ಸ್ತ್ರೀಯರನ್ನು ಸಹೋದರಿಯರನ್ನು ಕಾಣ್ತಾನ. ನೀ ಏನೇ ಹೇಳಿದ್ರು ನಿನ್ನ ಮಾತು ನಂಬಂಗಿಲ್ಲ. ಅವ್ನು ಪ್ರೀತಿ ಮಾಡಕ್ ಬಿಟ್ಟಂಗಿಲ್ಲ.
ಎಷ್ಟು ಗ್ಯಾರಂಟಿ ಐತಲ್ಲ ಆ ಮಗನ ಮಾತಿನ ಮೇಲೆ.
ಗ್ಯಾರಂಟಿ ಇದ್ದಿದ್ದಕ್ಕ ಹೇಳಕತ್ತೀನಿ.
ಏನು ಮಗಳ ಅಲ್ವಾ, ಹುಟ್ಟಿದಾಗಿನಿಂದ ನಿನ್ನ ತಾಯಿ ನೆನಪು ಬರ್ಲಾರ್ದಂಗ ಜೋಪಾನ ಮಾಡ್ಕೊಂತ ಬಂದ ನಾನು ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ.
ಇಲ್ಲ,
ನಿನ್ನೆ ಮೊನ್ನೆ ಅವ ಅವನ ಸಿಕ್ಕನ, ಅವನ ಮಾತಿನ ಮೇಲೆ ನಂಬಿಕೆ ಅಲ್ಲ.
ಹೌದು, ಸರಿ ಇಲ್ಲ.
ಅವ ಹಾಗೆ ಸರಿ ಇಲ್ಲ. ಒಂದ ಮನೆಯಾಗ ಹುಟ್ಟಿರೋ ಎರಡು ಮೀನಿಗೂ ಗಾಣ ಹಾಕ್ಯಾನವ.
ನನ್ನ ಹಾಲು ಅಂತವನಲ್ಲ. ನನ್ನ ಬಿಟ್ಟು ಬೇರೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡುವನಲ್ಲ.
ಸಿಕ್ಕರು ಮೂರನೇ ರೆಕ್ಕಿನೂ ಬಿಡಂಗಿಲ್ಲ ಅವ. ಹೇಳ, ಈಗ ನಿಮ್ಮ ತಂಗಿನೂ ಪ್ರೀತಿ ಮಾಡಿದ್ರ ಅವನ ಮದುವೆ ಮಾಡ್ಕೊಳಕ್ ಆಗತ್ತೇನ?
ಹಿಂಗ ಇರ್ಲಾರ್ದೆಲ್ಲ ಹೇಳಿ ಅವನೇ ನನ್ನ ದೂರ ಮಾಡ್ಬೇಕಂತ ಮಾಡಿ ಪಡ್ಕೊರ ಯಪ್ಪ, ನಾ ಅವನ ಪ್ರೀತಿ ಮಾಡಕ್ಕೆ ಅವನ ಮದುವೆ ಆಗಕ್ಕೆ.
ಕುರುಬಪ್ಪ
ಈಗ ಬರೋವರ್ ಫೋನ್ ಕೇಳ್ಬಿಡು, ನನ್ ನೋಡಕ್ ಬರ್ಬೇಡ ಅಂತ.
ಇಲ್ವಾ? ಇಲ್ಲ, ಈಗ ನೋಡಕ್ ಬರೋ ವರ ಯಾರಂತ ಹೇಳಿದೆ?
ಯಾರು
ಅದ ಬೋಳಿ ಮಗನ,
ಯಾರು ಯಾರು ಕಾಲೇಜ್ ಬರ್ತಾನ, ಅಲ್ಲಪ್ಪ, ಅವನೇ ಬರ್ತಾನಂತೆ ಮೊದಲೇ ಹೇಳ್ಬೇಕಿಲ್ಲ.
ಅದ ಮಂಗ್ಯನ ಮಗನ, ಅವನ ಹಾಗೆ
ಇನ್ನೊಂದ್ ಸ್ವಲ್ಪ ಚಂದ ರೆಡಿ ಆಗ್ತಿದ್ದೆ. ಬೇರೆ ಯಾರೋ ಅಂತ ತಿಳ್ಕೊಂಡು ಹೋಗ್ಯ.
ಏ ಕಸ್ಬರಿಗೆರ ತಗೋ ಹೊಡ್ಕೊಳಕ. ಇದು ದಸುಕ್ ಅಂತಂತ, ದಸುಕ ಪುಸುಕ
ಇದೆಲ್ಲ ನಿಂಗೆ ಹೆಂಗ್ ಗೊತ್ತಾತು?
ಗೊತ್ತಾಗ ಹೊಯ್ಕೊಳಕತ್ತಿದ್ದ. ಇಬ್ರು ಸೇರಿ ಒಬ್ಬೊಬ್ಬ ಗಂಟು ಬಿದ್ದೀರಿ. ಆಕಿನೂ ನನ್ನ ಮಾತು ಕೇಳುವಲ್ಲು, ನೀನು ನನ್ನ ಮಾತು ಕೇಳುವಲ್ಲಿ. ಆ ಮಗನ ಕರೆಸಿ ಕರೆ ಹೊಸೆ ಮಾಡಿಸಿ ಇದ್ದು ಕಳಿಸ್ಬೇಕಂತ ಮಾಡಿದ್ದೆ. ಆದ್ರೆ ಏನು ಮಾಡೋದು, ಅವನ ಮದುವೆ ಮಾಡ್ಕಂತಾನ ಅಂತೀರಲ್ಲ, ನಿಮ್ಮ ಹಣೆ ಬರಹ, ನಾ ಏನ್ ಮಾಡ್ಲಿ?
ನಾ ಅಷ್ಟೇ ಮಾಡ್ತಾ ಹೋಗ್.
ಯಾರಿದ್ರಿ ಮನಿ ಒಳಗ?
ಆ ಮೀಸೆ ಚಂದಂಗ್ ಕಟ್ ಹೊಡ್ಸವ್ ಅವೇನು ಹೆಂಗ
ಅವ ನೋಡಕ್ ಬರವ ನಾನು ಮೀಸಿ ನೋಡಕ್ ಬರಾಕತ್ತಾನ. ಈ ಮೀಸಿ ಹುಟ್ಟಿದ ಮಗಳು ನೋಡಕ್ ಬರಕತ್ತಾನ.
ಇದು ನಮ್ಮ ಮನೆ,
ಅರಮನೆಯ
ಇವ್ರು ನಮ್ಮಪ್ಪ.
Hi moms.
ಬಾರ ಬಾ ಭೋಸಡಿಕೆ, ಕರೆಕ್ಟ್ ಟೈಮಿಗೆ ಬಂದು ಹೇಳು.
ಭಯಬೇಡಪ್ಪ,
ಯಾಕ
ಈ ದಿಲ್ಲಿಗೆ ನೋವಾಗತ್ತ.
ಎಲ್ಲಿಗೆ?
ಈ ದಿಲ್ ಹೃದಯ ಹಾರ್ಟ್ ಅಂತಾರಲ್ಲ ಅದಕ್ಕೆ.
ಯವ್ವ, ಒಳಗೆ ಮೂರ್ ಮೂರು ಅದಾವ ನಾವು.
ಬೇಯ್ಲಿ ಬಿಡು ಅಮೃತ, ಬೇಯ್ಲಿ ಬಿಡು. ಏನೋ ಅಳಿಯ ಅನ್ನೋ ಹಕ್ಕಿನಿಂದ ಅವ್ರು ನನಗೆ ಬೈಯಕತ್ತಾರ. ನೀವು ಬೈರಿ ಮಾಮ, ಬೈರಿ ಬೈರಿ.
ನೋಡಪ್ಪ ನೋಡಪ್ಪ, ಅವರು ದೊಡ್ಡ ಗುಣನ.
ದೊಡ್ಡ ಗುಣ ನೋಡೋದು ಯವ್ವ, ವಿಡಿಯೋನು ಮಾಡ್ಕೊಂಡೇನು ಯವ್ವ.
ಯಪ್ಪ, ನಾನು ನಿನಗೆ ಅಲ್ಲೇ ಹೇಳಿಲ್ಲ ಯಪ್ಪ, ಇವೆಲ್ಲ ಬ್ಯಾಡ ಅಂತ. ನನ್ನ ಮ್ಯಾಗ ಇನ್ನ ಸಿಟ್ಟೈತನ ತೋರಿ. ಮೆಟ್ಟ ಹರಿಯಂಗ್ ಸಿಟ್ಟು ಹೊಡೆದು ತೀರ್ಸ್ಕೊಬಿಡು ಹೊಡ್ರಿ.
ಏನಪ್ಪ ನೀನು ಹೊಡಿ ಅಂದ್ರೆ ಹೊಡೆದ ಬಿಡೋದ?
ಹೊಡಿಲಿ ಬಿಡು ಅಮೃತ, ನನ್ನ ತಿಂಡಿ ಹೆಚ್ಚಾಗಿ ನಾ ಹೊಡಸ್ಕೊಂಡಿನಿ. ಇದ್ರಾಗ ನಿಮ್ಮ ಪಿತನದ್ದೇನು ತಪ್ಪಿಲ್ಲ. ಇದೇನು ತಂಡೆ ಹಿಂಗ ಶಡಿದೈತೆ ಹೆಂಗಿದೆ ಮಾಮಾಶ್ರೀ?
ಆ
ಸಿಟ್ಟಿಗೆ ಹೇಳ್ಬೇಡಪ್ಪ, ನಿನ್ನ ಸಿಟ್ಟು ಕಡಿಮೆ ಆಗಿಲ್ಲ ಅಂದ್ರೆ ಇನ್ನೊಂದ್ ನಾಲ್ಕು ಹಾಕು. ಏಯ್ ಮ್ಯಾಲ ಇದೆಯಲ್ಲ ಯಪ್ಪ.
ನಾವು ಮೆತ್ತ ಮೆತ್ತಗದ ಹೋಯಪ್ಪ. ಯಾರು ವಾರ ನಾಲ್ ಹಚ್ಚಿದಿದ್ರು ಕೊಡ್ರಿ ಹೋಯಪ್ಪ. ಗೌರ್ಮೆಂಟ್ ಸಿಕ್ಕ ಹೊಡೆದಂಗೆ ಹೊಡಿತೀನಿ ನಾವು ಅವನು.
ಅತಿ ಆತ ಅತಿ ಆತ ನಿಂದ.
ನನ್ನ ಜಾಗದಾಗ ನೀ ಇದ್ದಿದ್ರಂದ್ರೆ ಈ ಮಗನ ಕಡದು ತುಂಡು ತುಂಡು ಮಾಡಿ ನಾಯಿ ನನಗೆ ಹಂಚುತ್ತಿದ್ದಿ.
ಯಾಕೆ ಹಂಚಲಿ? ಪ್ರಪಂಚದಾಗ ಯಾರು ಪ್ರೀತಿನ ಮಾಡಿಲ್ಲ, ಏ ನಾವಿಬ್ರು ಪ್ರೀತಿ ಮಾಡಕತ್ತೀವ.
ತಂದೆ ತಾಯಿ ಸಾಲ ಸೂಲ ಮಾಡಿ ಮಕ್ಕಳನ್ನ ಕಲಿಯಾಕ ಕಳ್ಸೋದು ವಿದ್ಯಾವಂತರಾಗಿ ದೊಡ್ಡ ನೌಕರಿ ಹಿಡಿಯಾಕ, ಹಡದವ್ರ ಕಣ್ಣಾಗ ಮಣ್ಣು ಹಾಕಿ ಪ್ರೀತಿ ಮಾಡಕಲ್ಲ. ದೊಡ್ಡ ಉದ್ಯೋಗ ಸಿಗಬೇಕಾದ್ರೆ ಪರಿಶ್ರಮ ಬೇಕು. ಇಪ್ಪತ್ತೈದು ವರ್ಷ ತಪಸ್ಸು ಮಾಡಿರ್ಬೇಕು. ಅಂದಾಗ I S I P S ಅಂತ ಪರೀಕ್ಷೆ ಪಾಸ್ ಮಾಡಬಹುದು, ದೊಡ್ಡ ನೌಕರಿನ ಹಿಡಿಬಹುದು. ಹತ್ತನೇ ಕ್ಲಾಸಿಗೆ ನೀವು ಪ್ರೀತಿ ಪ್ರೇಮ ಅನ್ಕೊಂತ ಹೋಗ್ಬಿಟ್ರ ಏನು ಸಾರ್ಸಕ್ಕಾಗಲ್ಲ ಮಗಳ. ಹಿಂಗ ಹೊಯ್ಕಂತ ಹೋಗದ. ಮಾದೇಶ ಮಾದೇಶ.
ನಾವಿಬ್ರು ಲವ್ ಮಾಡಿದ್ದು ದೊಡ್ಡ ತಪ್ಪಾಗೈತೆಪ್ಪ.
ಹೌದ್ಯಪ್ಪ,
ಈಗ ಅವ್ರನ್ನ ಯಾಕೆ ಕರ್ತೀವಿ? ವಿಷಯಕ್ಕೆ ಬರ್ರಿ, ಬಾಗೆ ಹಾರಸ್ರಿ.
ಹ್ಮ್ ನೀ ಏನಂತಿಪ್ಪ ಬಾಡನ್ ಮಗನ?
ನಾ ನಿಮ್ಮ ಹಳೆ ಆಗವ್ರಿ, ಒಂದಿಟ್ಟು ಮರ್ಯಾದೆ ಕೊಟ್ಟು ಮಾತಾಡ್ರಿ.
ಒಂದಾಡದ ಅಳಿಯ, ಎರಡು ಮೂರು ತಿರುಗಾಡೋದು ಕೈ ಬಿಡೋದು, ತಿರುಗಾಡೋದು ಕೈ ಬಿಡೋದು.
ಹಾ ಮುಗೀತು. ಇನ್ನು ಏಳು ಜನ್ಮ ಹುಟ್ಟರು ಒಟ್ಟ ತಿರುವಂಗಿಲ್ರಿಪ್ಪ ಯಪ್ಪ ನಾನು. ಏನ್ ಈಗ ನೋಡ್ರಿ, ನಿಮ್ ಮಗಳು ಓಕೆ ಅಂದ್ರ ನನಗೂ ಓಕೆ.
ಆಯ್ತಲ್ಲ, ಮುಗೀತಲ್ಲ.
ನಿಮ್ದು ಮುಗ್ದೈತಿ, ನಮ್ದು ಮುಗ್ದಿಲ್ಲಲ್ಲ. ಈಕಿಗೆ ಒಬ್ಬಾಕಿ ತಂಗಿ ಅದಾಳೇನಪ್ಪ.
ತಂಗಿದಾಳು ಹೇಳೇ ಇಲ್ಲ.
ಅದಳು ನೀವು ಕೇಳೇ ಇಲ್ಲ.
ನಾ ಹೇಳಕತ್ತೇನಲ್ಲ, ಅಕ್ಕನ ಮದುವೆ ಆದ್ರ ತಂಗಿ ಫ್ರೀ, ಇಬ್ರಿಗೂ ತಾಳಿ ಕಟ್ಟಬೇಕನಪ್ಪ.
ಏನ್ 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 ಮಾತಾಡಕತ್ತೀರಿ ಯಜಮಾನ್ರಿ ನೀವು?
ತಮ್ಮ ನೀ ತಿಳ್ಕೊಂಡಿರ್ಬೇಕು ನಾ ತಿಂದ ಎರಡು ಹಣ್ಣು ಬ್ಯಾರೆ ಬ್ಯಾರೆ ಗಿಡದ್ದು ಅಂತ.
ಮತ್ತ
ಅಲ್ಲ, ಒಂದೇ ಗಿಡದ, ಅದು ನನ್ನ ಗಿಡದ.
ಏ ನೀವೇನ್ ಹೇಳಿದ್ರಿ ನಾ ಏನ್ ಆಸೆಗೆ ಬೀಳು ಮಗ ಅಲ್ಲ ಸರಿನಾ?
ಅಪ್ಪ ಹಿಂಗ್ ಯಾಕೆ ಮಾತಾಡಕತ್ತೀಯಪ್ಪ? ಹುಚ್ಚಿಗೆ ಹಿಡ್ದ ನಿನಗ?
ಹ್ಞೂ ಯವ್ವ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ. ಮಗಳ ಸಕ್ರೆವಾ,
ಏನಪ್ಪ,
ಈ ಧ್ವನಿ ಎಲ್ಲೋ ಕೇಳೇನ್ರಿ ನಾ.
ನಿನ್ನೆ ಜಂಗಲ್ದಾಗ ಕೇಳಿ ಬಾರವ್ವ, ನಿನ್ನ ಮದುವೆ ಮಾಡ್ಕೊಳ್ಳೋ ಹುಡುಗ ಬಂದಾನ ಬಾ.
ನಾ ಬರುದಿಲ್ಲ, ನಾ ಬರುದಿಲ್ಲ.
ಯವ್ವ, ನೀ ಪ್ರೀತಿ ಮಾಡಿದ ಹಾಲೇಶ್ ಬಂದಾನ ಬಾ.
ಸಿಡಿಮಿಸಿ ನುಂಗಿ ಇರ್ತಾನೆ.
ಏನಪ್ಪ ನೀನು, ನಾನ್ ಪ್ರೀತಿ ಮಾಡಿದ ಹಾಲೇಶ ಬರ್ತಾನೆ ಅಂತ ಮೊದ್ಲೇ ಹೇಳ್ಬಾರ್ದು. ಹೇಳಕತ್ತೀನಿ ನೀನು. ನಾ, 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 ನಾ. ನಾ ನಾ ಪ್ರೀತಿ ಮಾಡೀನಿ ನಿನ್ನ. ನೋಡಿ, ಇದು ನಂದು. ಹಾ ತಿಳಿತಾ? ಏ ನಂದು ಹುಡುಗ ಅಂದ್ರೆ ನಾನು ಸರಿ ಅಂದ್ರೆ ನಾನು ಪ್ರೀತಿ ಮಾಡೇನಿ. ಪ್ರಿಯಕರ, ನನ್ನ ಹೆಬಗ ಕರೆ ಹೇಳು, ಇಬ್ಬರಾಗ ಯಾರನ್ನ ಪ್ರೀತಿ ಮಾಡಿ ಹೇಳು ಅಂದ್ರೆ
ತಾಕತ್ ಅವರಕ್ಕೆ.
ನನ್ನ ಮನೆ ದೇವ್ರೇ! ಅಂದೆ. ಹೇಳ್ರಿ, ನೀವ್ ಯಾರನ್ನ ಪ್ರೀತಿ ಮಾಡಿನಿ?
ನನ್ನ ಕಣ್ಣಿದ್ರೆ ಮನೆ ದೇವ್ರೆ ಅಂತ ಅವರಕ್ಕೆ.
ನನ್ನ ಕಡೆದ್ರೆ ಹೊರ ಕಡೆ ಹೇಳ ಹೇಳ ಹೇಳ
ಹೇಳ ನಿನ್ನ ಹಲ್ಕಟ್ ನನ್ನ ಮಗನ ಹೇಳ. ಹುಚ್ಚು ಹಿಡಿದೈತಿ ನನಗ, ಹುಚ್ಚು ಹಿಡಿದೈತಿ, ಹುಚ್ಚು ಹಿಡಿದೈತಿ ನನಗ, ಹುಚ್ಚು ಹಿಡಿದೈತಿ.
ಸರಿ ಅಪ್ಪ, ಸರಿ ಅತ್ತಾಗ. ನಾವೇ ಇಲ್ಲಿ ಹೋ- ಇಬ್ರು ಹೊಯ್ಕೊಂತ ನಿಂತೀವಿ, ಬಂದಾನಿಲ್ಲಿ ಆಟ ಆಡ್ದ. ಹೇಳ್ರಿ, ಇಬ್ಬರದಾಗ ಯಾರಿಗೆ ಪ್ರೀತಿ ಮಾಡೀನಿ ಅಂತ ಹೇಳ್ರಿ.
ಬಾಯ್ ಬಿಡು.